ನಮ್ಮ ಮಾತುಗಳಿಗೆ ಸರ್ಕಾರ ಗಮನ ಕೊಡ್ತಾ ಇಲ್ಲ. ಈಗಾಗಲೇ ಭ್ರಷ್ಟಾಚಾರದಲ್ಲಿ ಸಿಕ್ಕಿಬಿದ್ದಿದ್ದಾರೆ. ಈಗಾಗಲೇ ನೀವು ನೋಡಿದ್ದೀರಿ, ಐದು ಸಾವಿರ ಕೋಟಿ ರೂಪಾಯಿ ಮಹಿಳೆಯರನ್ನ ಯಾಮಾರಿಸಿರ್ತಕ್ಕಂಥದ್ದಿದೆ. ಎರಡು ತಿಂಗಳದು ಅವರಿಗೆ ಗೃಹಲಕ್ಷ್ಮಿ ಹಣ ಹೋಗಿಲ್ಲ. ಇದು ಸಿಕ್ಕಾಕೊಂಡ ಮೇಲೆ ಇದು ಮಾತಾಡಿ ಸಿಕ್ಕಾಕೊಂಡಿರೋದು. ಆದರೆ ಇನ್ನೆಷ್ಟು ತಿಂಗಳು ಹೋಗಿಲ್ವೋ, ಜನ ಎಲ್ಲ ಕಡೆ ಕೇಳ್ತಿದ್ದಾರೆ, ನಮಗೆ ಬಂದಿಲ್ಲ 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 ಮಾತಾಡ್ತಾರೆ. ಆದರೆ ಸರ್ಕಾರ ಸುಳ್ಳು ಹೇಳ್ಕೊಂಡು ಇವತ್ತು ಸಿಕ್ಕಿ ಬಿದ್ದಿದೆ. ಆ ಕಾರಣದಿಂದ ಹಣ ಎಲ್ಲಿ ಹೋಗಿದೆ, ಯಾಕೆ ಕೊಟ್ಟಿಲ್ಲ, ಮತ್ತು ಆ ಹಣ ಎಲ್ಲಿ ಹೋಗಿದೆ, ಯಾರ ಅಕೌಂಟ್ಗೆ ಹೋಗಿದೆ, ಯಾರ ಖಾತೆಗೆ ಹೋಗಿದೆ, ಯಾವ ಚುನಾವಣೆಗಳಿಗೆ ಹೋಗಿದೆ ಈ ಹಣ, ಸರ್ಕಾರ ಹೇಳಬೇಕಲ್ಲ. ಈ ಕಾರಣದಿಂದ ಒಂದು. ಎರಡನೇದೇನಂತಂದ್ರೆ, ನಾವು ಉತ್ತರ ಕರ್ನಾಟಕದ ಭಾಗದ ಸಮಸ್ಯೆಗಳಿಗೆ ಪರಿಹಾರ ಕೊಡಬೇಕು ಅಂತೇಳಿ ಇಷ್ಟೊಂದು ಒತ್ತಾಯ ಮಾಡ್ತಿದ್ರು ಕೂಡ ಈಗಲೂ ಕೂಡ ಮೀನಾಮೇಷ ಎಣಿಸ್ತಿದ್ದಾರೆ. ಅದರ ಬಗ್ಗೆ ಅವರು ತಲೆ ಕೆಡಿಸ್ಕೊಂಡಿಲ್ಲ ಸರ್ಕಾರ. ಆದ್ರಿಂದ ಇವತ್ತು ಕೂಡ ನಮ್ಮ ಹೋರಾಟ ಎರಡೂ ಸದನಗಳಲ್ಲಿ ನಡೆದೇ ಇರ್ತದೆ.
ಸರ್, ಬಿಜೆ
ನಾವು ಗ್ಯಾರಂಟಿ ಯೋಜನೆ ಕೊಡ್ತೇವಿ, ಗೃಹಲಕ್ಷ್ಮಿ ಹಣ. ನರೇಗಾ ಯೋಜನೆ ಕೇಂದ್ರ ಸರ್ಕಾರ ಅನುದಾನ ಬಿಡುಗಡೆ ಮಾಡಲ್ಲ, ಅದನ್ನು ಬಿಡುಗಡೆ ಮಾಡಲಿ ಅಂತ ಬಿಜೆಪಿ ವಕ್ತಾರ ನಾಯಕ ಡಿ ಕೆ ಶಿವಕುಮಾರ್.
ನೋಡಿ, ಬಿಜೆಪಿ ಸರ್ಕಾರ ಇಲ್ಲಿಲ್ಲ, ನಿಮ್ಗೆ ಯಾಕೆ ಅಧಿಕಾರ ಕೊಟ್ಟಿದ್ದಾರೆ ಜನ ಕೇಳ್ರಿ. ಆಮೇಲೆ ಕೇಂದ್ರ ಸರ್ಕಾರ ಪದೇ ಪದೇ ಹೇಳ್ತಾ ಇದೆ, ನಮ್ ನಮ್ಮ ಕಡೆಯಿಂದ ಯಾವುದೇ ಹಣ ಸರ್ಕಾರಕ್ಕೆ ಕೊಡ್ತಕ್ಕಂಥದ್ದು ಬ್ಯಾಲೆನ್ಸ್ ಇಲ್ಲ, ಕಾಲ ಕಾಲಕ್ಕೆ ಕೊಟ್ಟಿದ್ದೀವಿ ಅಂತ. ನೀವು ಸುಳ್ಳು ಹೇಳ್ಕೊಂಡು ಓಡಾಡ್ತಿದ್ದೀರಾ? ಅಥವಾ ನಾನು ಮೊದಲೇ ಹೇಳಿದ್ದೀನಿ, ಕೇಂದ್ರ ಸರ್ಕಾರಕ್ಕೆ ಲವ್ ಲೆಟರ್ ಅಲ್ಲ ಬರಿಬೇಕಾಗಿರೋದು, ನಿಮ್ಮ ಡಿಮ್ಯಾಂಡ್ ಅನ್ನು ತಲುಪಿಸಿ ಹೋಗ್ರಿ ಕುತ್ಕೊಂಡಲ್ಲಿ ನಮಗೆ ಇಂತಿಂಥದ್ದು ಬರಬೇಕು ಅಂತ ಹೇಳ್ಬಿಟ್ಟು ತಗೊಬನ್ನಿ. ಏನೇನು ಪ್ರೊಸೀಜರ್ ಇದೆಯಾ ಆ ಪ್ರೊಸೀಜರ್ ಲ್ಯಾಪ್ಸಸ್ ಇದೆ ಅಂತೇಳಿ ಹಲವು ವಿಚಾರಗಳಲ್ಲಿ ಅವರು ಹೇಳ್ತಿದ್ದಾರೆ. ಅದಕ್ಕೆ ಯಾರು ತಪ್ಪು ಯಾರ್ದು ಸರಿ ಯಾರು ಕಂಡು ಹಿಡಿಬೇಕು ಇದನ್ನ? ಅದಕ್ಕೆ ಸರ್ಕಾರಕ್ಕೆ ನಮ್ಮ ಒತ್ತಾಯ ಇದೆ, ನಿಮ್ದು ಏನಾದರೂ ಬರ್ಬೇಕಂತಿದ್ರೆ ಅಲ್ಲಿ ಹೋಗಿ ಕುತ್ಕೊಂಡು ಮಾತಾಡಿ. ನೀವು ಬಿಜೆಪಿನವ್ರು ಕೇಳ್ರಿ ಅಂತಂತಂದ್ರೆ, ನೀವು ಕಾಂಗ್ರೆಸ್ ಸರ್ಕಾರ ಇದ್ದಾಗ ಕಾಂಗ್ರೆಸ್ನವ್ರು ಕೇಳ್ರಿ ಅಂತ ಹೇಳೋದ, ಅಥವಾ ಬಿಜೆಪಿ ಸರ್ಕಾರ ಇದ್ದಾಗ ಬಿಜೆಪಿ ಕೇಳ್ರಿ ಅಂದ್ರ ಇದು ತಪ್ಪಿಸ್ಕೊಳ್ಳುವ ಒಂದು ತಂತ್ರಗಾರಿಕೆ, ಇದನ್ನ ಮಾಡಬೇಡ್ರಿ.
ವಿಜೇಂದ್ರ ಅವರು ಔಟ್ ಗೋಯಿಂಗ್ ಪ್ರೆಸಿಡೆಂಟ್ ಅಂತ ಹೇಳಿ ರಾಜಣ್ಣ ಅವರು ಹೇಳ್ತಾರೆ.
ರಾಜಣ್ಣವರು ಏನ್ ಬೇಕಾದ್ರೂ ಮಾತಾಡ್ತಾರೆ. ಈಗ ಇರ್ಲಿ, ಔಟ್ ಗೋಯಿಂಗು ಇರ್ತದೆ, ಇನ್ಕಮಿಂಗು ಇರ್ತದೆ. ಹಾಗಾದ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಔಟ್ ಔಟ್ ಗೋಯಿಂಗು ಅದನ್ನು ಒಪ್ತಾರ ಅವರು? ಅವ್ರಿಗಾಗಲೇ ಅತಂತ್ರದಲ್ಲಿದೆ ಅವ್ರ ಸ್ಥಿತಿ. ಏನೋ ಬ್ರೇಕ್ಫಾಸ್ಟ್ ಮಾಡಿ ರಿಲೇಶನ್ಶಿಪ್ ಬ್ರೇಕ್ ಆಗದಿದ್ದಂಗೆ ಸ್ವಲ್ಪ ಒಂದು ಹದಿನೈದು ದಿವಸಕ್ಕೆ ನೋಡ್ಕೊಂಡಿದ್ದಾರೆ.
ಡಿನ್ನರ್ ನಿಲ್ತಿಲ್ಲ.
ಡಿನ್ನರ್ ನಿಂತಿಲ್ಲ.
ಡಿನ್ನರು ನಿಂತಿಲ್ಲ, ಇನ್ನರ್ ಪೊಲಿಟಿಕ್ಸು ನಿಂತಿಲ್ಲ. ಆಮೇಲೆ ನಾವು ಕೇಳಿದ್ರೆ ಐದು ವರ್ಷ ನಾನೇ ಮುಖ್ಯಮಂತ್ರಿ ಅಂತ ಸಿದ್ದರಾಮಯ್ಯ ಅವರು ಹೇಳ್ತಾರೆ. ಆ ಕಡೆ ಅವ್ರ ಕಡೆಯವ್ರು ಹೇಳ್ತಾರೆ, ನೋಡ್ತಾ ಇದೀ ನವೆಂಬರ್ ಕ್ರಾಂತಿ ಮಿಸ್ ಆಯಿತು, ಸಂಕ್ರಾಂತಿ ಅಂತೂ ಗ್ಯಾರಂಟಿ ಅಂತ ಅವ್ರು ಹೇಳ್ತಾರೆ. ಈ ಕೆಲಸ ಇದು ನಮಗೆ ಬೇಕಾ?
ಸರ್, ಈ ಬ ಈ ಬರೀ ಕ್ರಾಂತಿ ಒಳಗೆ ಹೋಗುತ್ತಾ ಏನ್ ಸರ್ ಸರ್ಕಾರ?
ರಾಜ್ಯದ ಜನರಿಗೆ ಬೇಕಾ? ಆ ಇದನ್ನ ಇದು ನೋಡಿ, ನಾನು ಹೇಳೋದು ಉತ್ತರ ಕರ್ನಾಟಕದ ಸಮಸ್ಯೆಗಳನ್ನ ಬಗೆಹರಿಸುವ ಕ್ರಾಂತಿ ಆಗಬೇಕೇ ಹೊರತು ಇವರ ಅಧಿಕಾರದ ಕ್ರಾಂತಿ ಯಾರಿಗೂ ಬೇಕಾಗಿಲ್ಲ.
ಬರೀ ಕ್ರಾಂತಿ ಒಳಗೇನೆ ಹೋಗುತ್ತಾ ಅಥವಾ ಏನಾರ ಡೆವಲಪ್ಮೆಂಟ್ ಆಗತ್ತಾ ಅಂತ?
ಈಗಾಗಲೇ ಜನ ಬೇಕಾದಷ್ಟು ಕುಪಿತರಾಗಿಬಿಟ್ಟಿದ್ದಾರೆ. ಈ ಸರ್ಕಾರ ಹೋದ್ರೆ ಸಾಕು, ಯಾವ ತಪ್ಪು ಮಾಡಿ ನಾವು ಈ ಸರ್ಕಾರವನ್ನು ತಂದುಬಿಟ್ಟಿದ್ದೇವೆ ಅನ್ನೋ ಮಟ್ಟಕ್ಕೆ ಬಂದುಬಿಟ್ಟಿದ್ದಾರೆ. ಅದರಿಂದ ಜನರನ್ನ ಸಂತೈಸುವ ಕೆಲಸ ಮಾಡಬೇಕೇ ಹೊರತು ಅದನ್ನು ಬಿಟ್ಟು ಕಾಲಹರಣ ಮಾಡಬಾರ್ದು ಈ ಸರ್ಕಾರ.
ಅವ ಅವಧಿ ಪೂರ್ವ ಚುನಾವಣೆ ಏನಾದ್ರು ಬರ್ಬೋದು ಅಂತೀರಿ ಸರ್?
ಅಲ್ಲ, ಅದನ್ನೆಲ್ಲ ನಾವು ಆ ರೀತಿ ಲಘುವಾಗಿ ಮಾತಾಡೋದು ಬೇಡ. ಯಾಕಂತಂದ್ರೆ ನಾವು ಆ ರೀತಿ ಮಾಡಿದ್ರೆ ಜನರನ್ನು ನಾವು ದೂಷಣೆ ಮಾಡ್ದಂಗೆ ಆಗತ್ತೆ. ಯಾಕಂದ್ರೆ ಜನ ಒಬ್ಬ ಒಂದು ಸರ್ಕಾರ ಮಾಡಲಿಕ್ಕೆ ಅಧಿಕಾರ ಕೊಟ್ಟಿದ್ದಾರೆ. ಆ ಅಧಿಕಾರವನ್ನು ಚಲಾಯಿಸಿ ಜನರ ಸಮಸ್ಯೆಗಳಿಗೆ ಅವರು ಸ್ಪಂದಿಸಬೇಕು. ಅವರ ಸ್ವಯಂಕೃತ ಅಪರಾಧದಿಂದ ಅವರೇ ಕುಸಿದು ಬಿದ್ದರೆ ನಾವ್ಯಾರು ಏನು ಮಾಡೋಕ್ಕಾಗೋದಿಲ್ಲ.